ಮಾಡಿದ್ದಾರೆ. ಗ್ರಾಮಾಂತರ ಮತ್ತು ನಗರ ಪ್ರದೇಶದ ಮಕ್ಕಳಲ್ಲಿ ಯಾವ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ ಅಂತ ಗಮನಿಸಿದರೆ, ಮೂರನೇ ತರಗತಿಯಲ್ಲಿ ಭಾಷೆಯಲ್ಲಿ ಗ್ರಾಮಾಂತರ ಮಕ್ಕಳು ಶೇಕಡ ಒಂದರಷ್ಟು ನಗರ ಪ್ರದೇಶಕ್ಕಿಂತ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಮತ್ತು ಅದೇ ಗಣಿತದಲ್ಲಿ ಮೂರನೇ ತರಗತಿಯಲ್ಲಿ ಮತ್ತೆ ಗ್ರಾಮಾಂತರ ಪ್ರದೇಶದ ಮಕ್ಕಳು ಶೇಕಡ ನಾಲ್ಕರಷ್ಟು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಆರನೇ ತರಗತಿಯಲ್ಲಿ ಬಂದಾಗ ಭಾಷೆಯಲ್ಲಿ ನಗರ ಪ್ರದೇಶದ ಮಕ್ಕಳು ಶೇಕಡ ಎರಡರಷ್ಟು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗಿಂತ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಮತ್ತು ಗಣಿತದಲ್ಲಿ ಗ್ರಾಮಾಂತರ ಪ್ರದೇಶದ ಮಕ್ಕಳು ಶೇಕಡ ಒಂದರಷ್ಟು ಮಾತ್ರ ನಗರ ಪ್ರದೇಶದ ಮಕ್ಕಳಿಗಿಂತ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ವರ್ಲ್ಡ್ ಅರೌಂಡ್ ಅಸ್ ಆರನೇ ತರಗತಿಯಲ್ಲಿ ಶೇಕಡ ಒಂದರಷ್ಟು ನಗರ ಪ್ರದೇಶದ ಮಕ್ಕಳು ಗ್ರಾಮಾಂತರದ ಪ್ರದೇಶದ ಮಕ್ಕಳಿಗಿಂತ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಒಂಬತ್ತನೇ ತರಗತಿಗೆ ಬಂದಾಗ ಎಲ್ಲ ಸಬ್ಜೆಕ್ಟಲ್ಲೂ ಸಹ ವಿಷಯಗಳಲ್ಲಿ ನಾಲ್ಕು ವಿಷಯಗಳಲ್ಲಿ ನಗರ ಪ್ರದೇಶದ ಮಕ್ಕಳು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ಮೂರು ಮೂರನೇ ತರಗತಿಯಲ್ಲಿ ಗ್ರಾಮಾಂತರ ಪ್ರದೇಶದ ಮಕ್ಕಳು, ಆರನೇ ತರಗತಿಯಲ್ಲಿ ಇಬ್ಬರೂ ಇದ್ದಾರೆ, ಕೆಲವು ಸಬ್ಜೆಕ್ಟ್ ಅವರು, ಕೆಲವು ಸಬ್ಜೆಕ್ಟ್ ಇವರು. ಒಂಬತ್ತನೇ ತರಗತಿಯಲ್ಲಿ ಎಲ್ಲ ವಿಷಯಗಳಲ್ಲಿ ಗಣಿತದಲ್ಲಿ ವ್ಯತ್ಯಾಸ ಇಲ್ಲ, ಭಾಷೆ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ನಗರ ಪ್ರದೇಶದ ಮಕ್ಕಳು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಭಾಷೆಯಲ್ಲಿ ಶೇಕಡ ನಾಲ್ಕರಷ್ಟು ನಗರ ಪ್ರದೇಶದ ಮಕ್ಕಳು, ವಿಜ್ಞಾನದಲ್ಲಿ ಶೇಕಡ ಎರಡರಷ್ಟು, ಸಮಾಜ ವಿಜ್ಞಾನದಲ್ಲಿ ಶೇಕಡ ಒಂದರಷ್ಟು ನಗರ ಪ್ರದೇಶದ ಮಕ್ಕಳು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗಿಂತ ಒಳ್ಳೆಯ ಸಾಧನೆ ಮಾಡಿರೋದನ್ನು ನಾವು ಗಮನಿಸ್ಬೋದು. ಇನ್ನು.